ಅವರು ನಮ್ಮ ಸ್ನೇಹಿತರೆ, ಅವ್ರನ್ನೇ ನಿಲ್ಲಿಸಬೇಕು ಅಂದ್ರೆ ನಿಲ್ಸೋಣ ಬನ್ನಿ. ಅವರೇ ನಿಲ್ಬೇಕು ಅನ್ನೋ ಆಸೆ ಇದ್ರೆ ಚರ್ಚೆ ಮಾಡೋಣ, ಅವ್ರನ್ನೇ ನಿಲ್ಲಿಸ್ಬೇಕು ಅಂದ್ರೆ ನಿಲ್ಸೋಣ. ದ್ವೇಷ ನಾವು ಅವರು ಅಣ್ಣ ತಮ್ಮದ ತರ ಹೋಗ್ಬೇಕಲ್ವಾ? ಪಾಪ ಯಾರ್ಯಾರ ಅವ್ರ ಮನಸ್ಸಿನ ಮೇಲೆ ಇನ್ನೂ ಅವ್ರಿಗೂ ಎಂಗೇಜು, ಪಾಪ ಮಾತನಾಡ್ತಾರೆ, ಮಾತಿನ ಬಿರುಸು. ನಮ್ಮ ಅವನೊಬ್ಬ ನಮ್ಮ ತಮ್ಮ ಅಲ್ವೇ, ಕೂತ್ ಸರ್ ಮಾಡೋಣ, ಅದೇನ್ ಸಮಸ್ಯೆ ಇಲ್ಲ.
ಸರ್, ನಿಮ್ ಸ್ಪರ್ಧೆ ಸರ್ ಈ ಸಲ?
ಹಾ, ನಾನು ಸ್ಪರ್ಧೆ ಮಾಡ್ಬೇಕು ಅಂತ ನಿಮ್ಮ ಆಸೆ ಇದೆಯಾ?
ನಿಮ್ ಸ್ಪರ್ಧೆ, ನೀವು ಎಲ್ಲರೂ ಸ್ಪರ್ಧೆ ಮಾಡ್ತೀರಾ ಸರ್? ಇಲ್ಲ, ಎಲ್ಲ ಕಡೆ ಸರ್ವೆ ಮಾಡಿಸಿದ್ರ ಅಂತ
ರಾಜ್ಯ ಬಿಟ್ಟು ನಾನು ಯಾಕೆ ಕಳಿಸ್ತೀನಿ, ನಾನು ರಾಜ್ಯದಲ್ಲಿ ಇರೋಣ ಅಂತ ಇದೆ.
ಅಂದ್ರೆ ಸ್ಪರ್ಧೆ ಮಾಡಲ್ಲ ಅಂತಲ್ಲ ಸರ್?
ಎಲ್ಲ ಕಡೆ ಕೇಳ್ತಾರೆ, ಎಲ್ಲ ಕಡೆಯಿಂದಲೂ ಇಲ್ಲ ನೀವು ಬಾರಿ ನಿಂತರೆ ಕೇಂದ್ರದಲ್ಲಿ ಮಂತ್ರಿ ಆಗ್ತೀರಿ, ರಾಜ್ಯಕ್ಕೆ ಒಳ್ಳೇದಾಗುತ್ತೆ, ನಿಲ್ಬೇಕು ನಿಲ್ಬೇಕು ಅಂತಾರೆ. ನಾನು ಆ ವಿಷಯದಲ್ಲಿ ಈ ಕ್ಷಣದವರೆಗೂ ಯಾವುದೂ ತೀರ್ಮಾನಗಳು ಮಾಡಿಲ್ಲ. ಈಗ ತುಮಕೂರಿನಲ್ಲೂ ಬರಬೇಕು ಅಂತಾರೆ, ಚಿಕ್ಕಬಳ್ಳಾಪುರದಲ್ಲಿ ನೀವೇ ಕ್ಯಾಂಡಿಡೇಟ್ ಆಗ್ಬೇಕು ಅಂತಾರೆ, ಆ ಬೆಂಗಳೂರು ಗ್ರಾಮಾಂತರ ನೀವೇ ನಿಲ್ಬೇಕು ಅಂತಾರೆ, ಮಂಡ್ಯ ನಿಲ್ಬೇಕು ಅಂತಾರೆ, ಇಲ್ಲ ಇಲ್ಲಿ ನಮ್ಮ ಹಾಸನ ಜಿಲ್ಲೆನಲ್ಲಿ ದೇವೇಗೌಡರು ಬರದೇ ನಿಲ್ದೇ ಇದ್ರಿ ಬಾರಿ ನೀವೇ ಬಂದ್ಬಿಡಿ ಅಂತಾರೆ. ಅಭಿಮಾನದಲ್ಲಿ ಮಾತನಾಡ್ತಾರೆ. ಹಾಗಂತೇಳಿ ಎಲ್ಲ ಕಡೆ ನಾನೇ ನಿಲ್ಲಕ್ಕಾಗತ್ತಾ?
ಸರ್, ರಾಜ್ಯ ಬಜೆಟ್ ಸರ್, ಇವತ್ತು ರಾಜ್ಯ ಬಜೆಟ್ ಇದೆ.
ಅದರಿಂದ ಮುಂದೆ ನೋಡೋಣ ಏನೇನ್ ಮಾಡ್ಬೇಕು.
ಈ ಗ್ಯಾರಂಟಿ ಯೋಜನೆಗಳ ನಡುವೆ ರಾಜ್ಯ ಬಜೆಟ್ ಸಕ್ಸಸ್.
ರಾಷ್ಟ್ರೀಯ ಪಕ್ಷ, ನಮ್ಮ ಅಧ್ಯಕ್ಷರು ಜೆ ಪಿ ನಡ್ಡಾ ಅವರು, ನಮ್ಮ ನಾಯಕರು ಯಡಿಯೂರಪ್ಪನವರು, ನಮ್ಮ ರಾಜ್ಯಾಧ್ಯಕ್ಷರು ನನ್ನ ನಾಯಕ ಬಿ ವೈ ವಿಜಯೇಂದ್ರ ಅವರು. ನಮ್ಮ ಪಕ್ಷ ತೀರ್ಮಾನ ಮಾಡುತ್ತೆ ನಾನೇನು ಮಾಡಬೇಕು ಅನ್ನೋದನ್ನು.
ಈ ಬೆ
ಅದನ್ನು ಬೇರೆ ಪಕ್ಷದವ್ರು ಹೇಳೋ ಅಂಥದ್ದೇನು ಪ್ರಸ್ತುತ ಅಲ್ಲ, ನಮ್ಮ ಪಕ್ಷದವ್ರು ತೀರ್ಮಾನ ಮಾಡ್ತಾರೆ.
ನಾವು ಅಣ್ಣ ತಮ್ಮಂದಿರಿದ್ದಾಗೆ ಒಟ್ಟಿಗೆ ಹೋಗ್ಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ.
ನಂಗೆ ಗೊತ್ತಿಲ್ಲ, ಅದನ್ನು ಗಮನಿಸ್ತೀನಿ.
ಅಲ್ಲಿ ಅಲಯನ್ಸ್ ಆಗಿರೋದ್ರಿಂದ ಆ ಅರ್ಥದಲ್ಲಿ ಹೇಳಿದಾರೆ ಅವ್ರು ಅಣ್ಣ ತಮ್ಮಂದಿರಿದ್ದಾಗೆ.
ಅಲ್ಲ, ಗಮನಿಸ್ತೀನಿ, ಗೊತ್ತಿಲ್ಲ ಏನು ಏನು ಹೇಳಿದ್ದಾರೆ ಅನ್ನೋದನ್ನು ನಾನು ಗಮನಿಸ್ತೀನಿ. ಇಪ್ಪತ್ತ್ಮೂರರಲ್ಲಿ ಏನಾಗಿದ್ರು ಪ್ರೀತಮ್ ಗೌಡರು, ಇವಾಗ ಏನಾಗಿದ್ದಾರೆ, ಮತ್ತು ಇಪ್ಪತ್ತೆಂಟಕ್ಕೆ ಏನಾಗ್ತಾರೆ ಗೊತ್ತಿರಲ್ಲ. ಹಂಗಾಗಿ ಸುಮ್ಮನೆ ಒಂದೊಂದು ನಿಮಿಷಕ್ಕೂ ನಾನು ಮಾತಾಡೋದನ್ನು ನಾನು ಅದನ್ನು ಏನು ಅನ್ನೋದನ್ನು ಗಮನಿಸ್ಬೇಕಲ್ಲ. ಯಾರಿಗೆ ಹೇಳಿದ್ದಾರೆ, ಯಾವ ವ್ಯಕ್ತಿಗೆ ಹೇಳಿದ್ದಾರೆ, ಏನು ವಿಚಾರ, ಏನು ಸಂಬಂಧ ಅಂತೇಳಿ ನೋಡ್ಬೇಕಲ್ಲ. ಹಂಗಾಗಿ ನಾನು ನೋಡದೆ ಏನನ್ನು ಹೇಳೋದು ತಪ್ಪಾಗುತ್ತೆ.
ಪ್ರೀತಮ್ ಗೌಡ್ರು ಉತ್ಸಾಹದಲ್ಲಿ ಯುವಕರಿದ್ದಾರೆ, ಸ್ವಲ್ಪ ಉತ್ಸಾಹದಲ್ಲಿ ಮಾತಾಡ್ತಾರೆ, ಅವ್ರನ್ನ ಕೂತು ನಾವೆಲ್ಲ ಮಾತಾಡಿ ಸರಿ ಮಾಡ್ಕೊಳ್ತೀವಿ.
ಉತ್ಸಾಹದಲ್ಲಿ ಇಪ್ಪತ್ತ್ಮೂರರಲ್ಲಿ ಬಂದು ಪ್ರೀತಮ್ ಗೌಡನ ಸೋಲ್ಸಿ ಅಂತ ಹೇಳಿದಾಗಲೂ ಹಾಸನ ಜನ ಎಪ್ಪತ್ತೆಂಟು ಸಾವಿರ ಓಟ್ ಹಾಕಿದ್ದಾರೆ. ಎಪ್ಪತ್ತೆಂಟು ಸಾವಿರ ಪ್ರೀತಮ್ ಗೌಡನ ಪರವಾಗಿ ಅವ್ರ ವಿರುದ್ಧವಾಗಿ ಬಿದ್ದಿರೋಂಥ ಮತಗಳು ಅನ್ನೋದನ್ನು ಮಾತ್ರ ಅವ್ರ ಮನಸ್ಸಲ್ಲಿ ಇಟ್ಕೊಳ್ಳಿ. ಎಂಬತ್ನಾಲ್ಕು ಸಾವಿರ ಅವ್ರ ಅಭ್ಯರ್ಥಿ ಏನು ತಗೊಂಡಿದ್ದಾರೆ ಆ ಬೂತ್ಗಳನ್ನ ಪಟ್ಟಿ ಇಟ್ಕೊಂಡಿರೋಕೆ ಹೇಳಿ. ಆ ಎಂಬತ್ನಾಲ್ಕು ಸಾವಿರದಲ್ಲಿ ಈಗ ನಲ್ವತ್ನಾಲ್ಕು ಸಾವಿರ ಎಲ್ಲೋ ಕೂತಿದೆ ಅನ್ನೋದನ್ನು ಒಂದ್ಸಲಿ ಅವ್ರು ನೋಡಿಬಿಟ್ರೆ ಪ್ರೀತಮ್ ಗೌಡನ ಶಕ್ತಿ ಏನು, ಅವರು ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ಏನು ಗೆಲ್ಸ್ಕೊಂಡಿದ್ದಾರೆ, ಆ ಎರಡೂ ಶಕ್ತಿ ಅರ್ಥ ಆಗ್ಬಿಡುತ್ತೆ. ಆಮೇಲೆ ಉಳಿದಿದ್ದನ್ನು ನಮ್ಮ ಪಕ್ಷದ ಹಿರಿಯರು ಮಾತಾಡ್ತಾರೆ. ಯಾಕೆ ಈಗ ಅವೆಲ್ಲ ಮಾತಾಡೋದು? ಅವ್ರು ಗೆದ್ದಿರೋ ಅಂಥದ್ದು ಅಥವಾ ಅವ್ರ ಪಕ್ಷದ ಅಭ್ಯರ್ಥಿ ಗೆದ್ದಿರೋದು ಅವ್ರು ಗೆಲ್ಲಿ ಅಂತ ಓಟ್ ಹಾಕಿಲ್ಲ, ಬಿ ಜೆ ಪಿ ಸೋಲ್ಬೇಕು ಅಂತ ಬೇರೆಯವ್ರು ಯಾರೋ ಮನ್ಸು ಮಾಡಿ ಓಟ್ ಹಾಕಿರೋದ್ರಲ್ಲಿ ಗೆದ್ದಿರೋಂಥದ್ದು. ನನಗೆ ಬಂದಿರೋ ಮತಗಳು ಪ್ರೀತಮ್ ಗೌಡನ್ ಗೆಲ್ಲಿಸ್ಬೇಕು ಅಂತ ಬಂದಿರೋ ಮತಗಳು, ಮತ್ತು ಅವ್ರು ಸೋಲ್ಸಿ ಅಂತ ಹೇಳಿದಾಗಲೂ ಬಂದಿರೋ ಮತಗಳು. ಹಂಗಾಗಿ ನಾನು ಉತ್ಸಾಹದಲ್ಲಿ ಮಾತಾಡೋದಿಲ್ಲ, ನನ್ನ ಕೆಲಸ ಮಾತಾಡುತ್ತೆ. ಜನ ನನಗೆ ಆಶೀರ್ವಾದ ಮಾಡಿದ್ದಾರೆ. ಅವರು ಬಂದು ಸೋಲ್ಸಿ ಅಂತ ಮೂರ್ನಾಲ್ಕು ಸಲ ಬಂದು ಹೇಳಿದಾಗಲೂ ನಂಗೆ ಎಪ್ಪತ್ತೆಂಟು ಸಾವಿರ ಓಟ್ ಹಾಕಿದ್ದಾರೆ ಅಂತೇಳಿ ಹೇಳಿದರೆ ಪ್ರೀತಮ್ ಗೌಡ್ರು ಒಂದು ಶಕ್ತಿ ಏನು ಅನ್ನೋದು ಹಾಸನಲ್ಲಿ ಬಹುಶಃ ಅವ್ರಿಗೆ ಅರ್ಥ ಆಗಿರುತ್ತೆ. ಅವ್ರು ಎಂಬತ್ನಾಲ್ಕು ಸಾವಿರದಲ್ಲಿ ನಲ್ವತ್ನಾಲ್ಕು ಸಾವಿರ ಓಟ್ ಎಲ್ಲೋಗಿದೆ ಅಂತೇಳಿ ಹೇಳಿ ಫಸ್ಟು ಅವರು ಕೂತ್ ಮಾತಾಡ್ಕೊಂಡ್ರೆ, ಅವ್ರ ಶಾಸಕರು ಯಾರು ಗೆಲ್ಸ್ಕೊಂಡಿದ್ದಾರೆ ಅವರು ಅವರು ಕೂತ್ ಮಾತಾಡ್ಕೊಂಡ್ರೆ ಬಹುಶಃ ಅಲ್ಲಿಂದ ಪ್ರಾರಂಭ ಆದರೆ ಒಳ್ಳೆಯದು. ನನ್ನ ಹತ್ರ ಕೂತ್ ಮಾತನಾಡೋದಕ್ಕಿಂತ ಎಂಬತ್ನಾಲ್ಕು ಸಾವಿರ ಇವಾಗ ಎಷ್ಟು ಸಾವಿರ ಆಗಿದೆ ಅನ್ನೋದನ್ನು ಒಂದ್ಸಲಿ ಆತ್ಮಾವಲೋಕನ ಮಾಡ್ಕೊಬಿಟ್ಟು ನೋಡಿದ್ರೆ ಉಳಿದಿದ್ದೆಲ್ಲದಕ್ಕೂ ಉತ್ತರ ಸಿಕ್ಕೋಗ್ಬಿಡುತ್ತೆ.
ಈಗ ನಿಮ್ಮನ್ನ ತಮ್ಮ ಅಂತ ಸ್ವೀಕಾರ ಮಾಡಿದ್ದಾರೆ ಸರ್, ನಮ್ಮ ಬ್ರದರ್ ಅಂತ ಹೇಳಿ ಮಾತಾಡಿದ್ದಾರೆ.
ಇಲ್ಲ, ಇಪ್ಪತ್ತ್ಮೂರರಲ್ಲಿ ಸೋಲ್ಸಿ ಅಂತ ಹೇಳಿದ್ದಾರೆ, ಈಗ ತಮ್ಮ ಅಂದಿರ್ತಾರೆ. ಇಪ್ಪತ್ತೆಂಟಕ್ಕೆ ಏನಂತಾರೆ ನನಗೆ ಗೊತ್ತಿರಲ್ಲ, ಹಂಗಾಗಿ ನಾನು ಅದ್ರ ಬಗ್ಗೆ ಏನೂ ಕಮೆಂಟ್ ಕೊಡೋದಿಲ್ಲ. ರಾಜಕಾರಣದಲ್ಲಂತೂ ಅಣ್ತಮ್ಮ ಆಗೋಕ್ಕಲ್ಲ. ಇನ್ನು ಬೇರೆ ರೀತಿಲಿ ತಮ್ಮನ ಪಕ್ಕದಲ್ಲೇ ಕೂರಿಸ್ಕೊಂಡಿರ್ತಾರೆ, ಅವ್ರ ತಮ್ಮನ ಹತ್ರ ಮಾತಾಡ್ಕೊಳ್ಳಿ, ಅವ್ರದ್ದು ಏನಿದೆ ಅವ್ರ ಶಕ್ತಿ ಅವ್ರದ್ದನ್ನು ನೋಡಲಿ. ನಮ್ಮ ಶಕ್ತಿ ಬಿ ಜೆ ಪಿ ಶಕ್ತಿ ಏನಿರುತ್ತೆ ಅದನ್ನು ನಮ್ಮ ಹಿರಿಯರು, ನಮ್ಮ ಪಕ್ಷ ಏನು ತೀರ್ಮಾನ ಮಾಡುತ್ತೆ, ನಮ್ಮ ಯಡಿಯೂರಪ್ಪ ಸಾಹೇಬರು ನಮ್ಮ ನಾಯಕರು. ನಾನಿವತ್ತು ರಾಜಕೀಯದಲ್ಲಿ ಏನಾದ್ರು ಶಕ್ತಿಯುತವಾಗಿ ಬೆಳೆದಿದ್ದೀನಿ ಅಂತೇಳಿ ಹೇಳಿದರೆ ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರು ಆಶೀರ್ವಾದ. ನಮ್ಮ ನಾಯಕರು ಏನು ಹೇಳ್ತಾರೆ, ನಮ್ಮ ರಾಜ್ಯಾಧ್ಯಕ್ಷರು ಏನು ಮಾರ್ಗದರ್ಶನ ಕೊಡ್ತಾರೆ, ಆ ಪ್ರಕಾರ ಕೆಲಸಗಳನ್ನ ಮಾಡ್ತೀವಿ.
ಮೈತ್ರಿಯ ಜೊತೆಗೆ ಈ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಜನತಾದಳ ಅಭ್ಯರ್ಥಿ ಗೆಲ್ಲಬೇಕು ಅಂತಕ್ಕಂಥ ಪ್ರಯತ್ನಗಳೇ ನಮ್ಮೆಲ್ಲರ ಇದು ಅಂತಕ್ಕಂಥ ಅಭಿಪ್ರಾಯನೂ ಕೂಡ ಕುಮಾರಸ್ವಾಮಿ ವ್ಯಕ್ತಪಡಿಸ್ತಾರೆ.
ಅವ್ರ ಪಕ್ಷದ ಅಭ್ಯರ್ಥಿ ಅಲ್ವ, ಅವ್ರು ಗೆಲ್ಲಬೇಕು ಅಂತ ಹೇಳೋದು ಸಹಜ.
ಮೈತ್ರಿ ಜೊತೆಗೆ
ಅಲ್ಲ, ನೋಡೋಣ ಅದು ಯಾರಿಗೆ ಟಿಕೆಟ್ ಆಗುತ್ತೆ ಏನು ಅನ್ನೋದು ನಮ್ಗೆ ಗೊತ್ತಿಲ್ಲದೇ ಇರೋ ವಿಚಾರ ನಾನು ಯಾಕೆ ಮಾತಾಡಲಿ.
ಪ್ರಧಾನಿ.
ಪಕ್ಷದವ್ರು ತೀರ್ಮಾನ ಮಾಡ್ತಾರೆ, ಅದು ಆ ತೀರ್ಮಾನ ಆದಮೇಲೆ ಏನು ಮಾಡಬೇಕು ಅದನ್ನು ಮಾಡ್ತೀವಿ. ಆದ್ರೆ ಒಂದು ಮಾತನ್ನು ಹೇಳ್ತೀನಿ, ಬಿರುಸಿನಿಂದ ಮಾತಾಡ್ತಾರೆ, ಯುವಕರಿದ್ದಾರೆ. ಆ ಯುವಕ ಇರೋದು ಇದನ್ನೇ ಅನ್ನೋ ಕಾರಣಕ್ಕೆ ಎಪ್ಪತ್ತೆಂಟು ಸಾವಿರ ಓಟ್ ಹಾಕಿರೋದು. ಅವ್ರು ಹಾಕ್ಸ್ಕೊಂಡಿರೋ ಮತ ಎಲ್ಲೋಗಿದೆ ಅಂತೂ ಒಂದ್ಸಲಿ ಆತ್ಮಾವಲೋಕನ ಮಾಡ್ಕೊಂಡು ಎಂ ಪಿ ಚುನಾವಣೆ ಆದಮೇಲೆ ಬೂತ್ ತೆಗೆದ್ಬಿಟ್ಟು ನೋಡ್ಕೊಬಿಟ್ರೆ ಯಾರ್ಯಾರ ಶಕ್ತಿ ಏನೇನು ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ಅನ್ನೋದು ಈಗಿರೋ ಶಾಸಕರಿಗೂ ಗೊತ್ತಾಗುತ್ತೆ, ನಮ್ಮ ಮಾಜಿ ಮುಖ್ಯಮಂತ್ರಿಗಳು ನನ್ನ ವಿರುದ್ಧ ಬಂದು ಚುನಾವಣೆ ಮಾಡಿದಂಥವ್ರಿಗೂ ಗೊತ್ತಾಗುತ್ತೆ ನೈಜ ಶಕ್ತಿ ಏನೇನಿದೆ ಅಂತೇಳಿ. ಹಂಗಾಗಿ ಹಿರಿಯರಿದ್ದಾರೆ, ನಾನು ಅವ್ರ ಬಗ್ಗೆ ಜಾಸ್ತಿ ಮಾತನಾಡೋದಿಲ್ಲ. ಅವ್ರು ಏನೇನಿದೆ ಶಕ್ತಿಯನ್ನು ಆ ಶಕ್ತಿಯನ್ನು ವಿನಿಯೋಗಿಸ್ಕೊಳ್ಳಿ. ಆದರೆ ಜನ ಮಾತ್ರ ಗಮನಿಸ್ತಿರ್ತಾರೆ, ಇಪ್ಪತ್ತ್ಮೂರರಲ್ಲಿ ಪ್ರೀತಮ್ ಗೌಡನ ಬಗ್ಗೆ ಏನು ಹೇಳಿದ್ದಾರೆ ಅಂತ, ಈಗ ಇಪ್ಪತ್ನಾಲ್ಕರಲ್ಲಿ ಬಂದು ತಮ್ಮ ಅಂತ ಹೇಳಿದ್ದಾರೆ ಅನ್ನೋದನ್ನು ಗಮನಿಸ್ತಾರೆ. ಇಪ್ಪತ್ತೆಂಟರಲ್ಲಿ ಏನು ಹೇಳ್ತಾರೆ ಅಂತಲೂ ಕೌತುಕದಿಂದ ಕಾಯ್ತಿರ್ತಾರೆ. ಹಂಗಾಗಿ ನಾನು ಮಾತನಾಡಬೇಕಾದ್ರೆ ಬೇರೆಯವ್ರಂಗೆ ಒಂದ್ಸಲಿ ಒಂದು ಮಾತಾಡಿ ಇನ್ನೊಂದ್ಸಲಿ ಇನ್ನೊಂದು ಮಾತಾಡೋ ಅಂತ ಕೆಲಸ ಮಾಡಲ್ಲ. ಭಾಳ ಜವಾಬ್ದಾರಿಯುತವಾಗಿ ನಾನು ಭಾಳ ಹುಮ್ಮಸ್ಸಿನಿಂದ ಮಾತಾಡಿದ್ರು, ಯುವಕನಾಗಿ ಮಾತಾಡಿದ್ರು, ತುರುಸಿನಿಂದ ಮಾತನಾಡಿದ್ರು ನನ್ನ ಮಾತಲ್ಲಿ ಬದ್ಧತೆ ಇರುತ್ತೆ. ಹಂಗಾಗಿ ನಾನು ಬದ್ಧತೆ ಇದ್ದರೆ ಮಾತ್ರ ಮಾತನಾಡ್ತೀನಿ. ರಾಜಕೀಯವಾಗಿ ನನ್ನ ಬದ್ಧತೆ ನಮ್ಮ ಪಕ್ಷ ಗೆಲ್ಲಬೇಕು, ನಮ್ಮ ಪಕ್ಷ ಗಟ್ಟಿಯಾಗಬೇಕು, ಭಾರತೀಯ ಜನತಾ ಪಾರ್ಟಿ.